ಕಣ ಏಸ್ ಮಾಡಿರಿ?
ಏ ಭಾಳ ಮಾಡ್ಯಾಳಲ್ರಿ, ಹೊಡ್ರಿ ನೀವು.
ಅಲ್ಲಿ ಹಚ್ಚಿರೇನ್ರಿ?
ಹಲ್ಲತ್ತಿಲ್ರಿ,
ಅಲ್ಲಿ ತೋರಿಸ್ರಿ,
ಯಾವ್ದಾವಲ್ರಿ ಮೂವತ್ನಾಲ್ಕು ಯಾರು ಜಾಸ್ತಿ ಬಂದಾವ್ರಿ ಅಲ್ಲ.
ಅಲ್ಲಿ ತೋರಿಸ್ರಿ, ಅಲ್ಲಿ ತೋರಿಸ್ರಿ.
ಹಲ್ಲು ತೋರ್ಸುದಿಲ್ಲ ಮಿಕ್ಕಿದ ಮಗಳದಿನ್ನ.
ನಾ ಡ್ರೈವರ, ನೀ ನನ್ನ ಲವ್ವರ, ನಾ ಡ್ರೈವರ, ನೀ ನನ್ನ ಲವ್ವರ, ಆಗಲದುರ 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 ಆಗಲದುರ. ಬಾರ ನನ್ನ ಬಂಗಾರಿ, ಬಾರ ಸಿಂಗರಿ, ನಾ ನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಕಾಲೆಗಳ ಬಸರ ನಿನ್ನ ಎದೆ ಸಿಡಿರೋ ಚೊರಂಗಿಲಿ ಹತ್ತಿರ ಲೆ ಬಂಗಾರ ಚೊರಂಗಿಲಿ ಹತ್ತಿರ. ಪ್ರೀತಿಯನ್ನು ಅಕ್ಷರ ಎದೆಗೆ ಬಿದ್ದಿರ ಬಂಗಾರ ಇರುತ್ತಾನ ಮೈಗೆ ಉಸಿರ ಉಳಿತವದ ಇನ್ನೊಂದು ಅಜರಾಮರ. ನೀನವರ ನೀನಲ್ಲವರ ನಾ ಡ್ರೈವರ, ನೀ ನನ್ನ ಲವ್ವರ, ಆಗಲದುರ ಆಗಲದುರ.
ಹಾಕತಿದ್ದಿ ಪರ್ದಾರ ಅನ್ನತಿದ್ದಿ ಮುಡುಗರ, ನಾಗನ ನಿನ್ನ ಸರ್ದಾರ, ಓ ಹುಡುಗಿ ನಾಗನ ನಿನ್ನ ಸರ್ದಾರ. ನೀ ಬರ್ತಿ ನನ್ನ ಕನಸಿನಾಗ, ಸಸ್ಯ ಇಲ್ಲ ಮೈಯಾಗ, ಮಾಡೋ ಹೆಂಗ ಹೇಳ ಡ್ರೈವಿಂಗ, ಓ ಹುಡುಗಿ ಮಾಡೋ ಹೆಂಗ ಹೇಳ ಡ್ರೈವಿಂಗ. ಕೆಲಪರೆ ನೀಗುಂಗ ಆಗಿರದ ನೀರಂಗ, ಕೈ ಹಿಡಿದ ಗಾಡಿ ಟೇರಿಂಗ, ಓ ಹುಡುಗಿ ಕೈ ಹಿಡಿದ ಗಾಡಿ ಟೇರಿಂಗ. ಇವನವನು ನನ್ನ ಮಗಳು ಎಲ್ಲಿ ಹೋಗ್ಯದೋ ಏನೋ ಉರಿದು ಬೀಜ.
ಕೊಡದೈತ್ ನೋಡ್ರಿ ಇದು.
ಯವ್ವ ಮಗಳ ರಂಗವ್ವ,
ಅವ್ವ, ನಮ್ಮಪ್ಪ ಇತ್ತ ಕಡೆಗೆ ಬಂದ, ಈಗ ಏನ್ ಮಾಡೋದು ಅಂತೀನಿ ಈಗ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತಿದ್ದಾವು? ನಾವೊಂದು ಐಡಿಯಾ ಹೇಳ್ತಿದ್ದವು, ಹಾಗೆ ಮಾಡುನು.
ಏನದು?
ಅಂಗಡಿಗಳಿಗೆ ಗೊಂಬೆ ಇಟ್ಟಿ ನೋಡ್ರಿ, ಕೆಟ್ಟದನ್ನು ಕೇಳಬೇಡ, ಕೆಟ್ಟದನ್ನು ಮಾತಾಡಬೇಡ, ಕೆಟ್ಟದನ್ನು ನೋಡಬೇಡ.
ಎಲ್ಲಿ? ಹ್ಞೂ,
ಕಿವಿ ಬಾಯಿ ಕಣ್ಣು ಮುಚ್ಕೊಂಡ್ ನಿಂತ್ ಬಿಡುನು. ಹಾ, ಮೂರು ಮಂದಿ ಗೊಂಬೆ ನಿಂತ ನಿಂತ್ ಬಿಡುನು. ರಂಗಪ್ಪ, ಏ ರಂಗಪ್ಪ, ಅಲ್ಲೇ ನೋಡ್ತಿ, ಇಲ್ಲಿ ನೋಡ.
ಆ ಮೊದ್ಲೇ ಗೊಂಬೆ ನಿಂತ್ಬಿಟ್ಟನು.
ನೀ ಕಿವಿ ಮುಚ್ಕೋ ರಂಗಿ, ನೀ ಕಿವಿ ಮುಚ್ಕೋ, ಅವ ಕಣ್ಣು ಮುಚ್ಕೋತಾನ, ನಾ ಬಾಯಿ ಮುಚ್ಕೋತೀನಿ.
ಹಾ.
ನಿಮ್ಮಪ್ಪ ಬರೋ ಟೈಮ್ ಆತ, ರೆಡಿ ಆಗ್ರಿ ಮೂರು ಮಂದಿ.
ಏನಿಲ್ಲ ನನ್ನ ಮಗಳಿಗೆ ಹೇಳಿನ, ಯವ್ವ ಹೋಗು ತೋಟದನು ಎಲ್ಲ ಹಣ್ಣು ಸಾವುಕಾರ ಮನಿ ಹೂ ತಗೊಂಡು ಮಾರಿ ಬಾ. ಎಲ್ಲಿ ಹೋಗ್ಯದೋ ಏನೋ ಅದ್ರ ಬಿಕ್ಕೊಂಡು ಬೀಳಿ, ಅದ್ರಾಗ ಅವನವನು ಗಂಡು ಹುಡುಗರು ಸಿಕ್ಕರೆ ಸಾಕು, ಎಲ್ಲಿ ಬೇಕಲ್ಲಿ ಚಿಲ್ಲಪಲ್ಲೆ ಚಿಲ್ಲಪಲ್ಲೆ ಆಡ್ಕೊಂತ ನಿಂತು ಬಿಡ್ತಾವು. ದಿಕ್ಕ ತಿಳ. ಅಯ್ಯೋ, ಇಲ್ಲಿ ಯಾವ ಗೊಂಬೆ ನಿಂತಾವಲ್ಲಪ್ಪ, ಶಟ್ ಶಟ್ದು ಹಂಗ ಅಳ್ಗಾಡ್ತಾವ ಗೊಂಬಿ. ಇವು ಒಂದ್ ನಮೂನಿ ವಿಚಿತ್ರ ಗೊಂಬೆ ಅದಾವ ಬಿಡ.
ಸ್ಪ್ರಿಂಗ್ ಅದಾವ ಗೊಂಬೆನಾಗ್ರಿ.
ಹಾ, ಅದು ಅಲ್ಲ ಬರಬರಿ. ಯಾಕಂದ್ರ ದೇವ್ರು ಬಹಳ ಚಲೋ ಸೃಷ್ಟಿ ಮಾಡ್ಯಾನ ಇವಕ್ಕ. ಒಂದೊಂದಕ್ಕೆ ಏನು ಮಾಡ್ಯಾನ ಅಂದ್ರೆ ಕೆಟ್ಟದ್ದನ್ನು ನೋಡಬಾರ್ದು, ಕೆಟ್ಟದ್ದನ್ನು ಮಾತಾಡಬಾರ್ದು, ಕೆಟ್ಟದ್ದನ್ನು ಕೇಳಬಾರ್ದು. ಈ ನಮೂನಿ ಆಗಿ ನಿಂತಾವಿವು. ಯಾವ್ದಪ್ಪ?
ಬಡಗಿ.
ಬಡಿ.
ನಾವಳೆ ಬನ್ನಿವ.
ನಾನು ಏಳೇಳೆ ಬಡಿಸ್ಕೊಳಕತ್ತಿದ್ದೆ.
ಇವ್ ನಾವು ದೆವ್ಗಳು ಅದಾವ ಏನಿಲ್ಲ ಅಳಾಕ ಬರ
ಯಾ ಅಲ್ಲ.
ಎಲ್ಲ ನಿಮ್ಮ ಊರ ಏ ಯಾವ್ರಿ ಏ ನೀವು? ಏ ನಿಮ್ಮ ಹಿರುಕಾವಳ
ನಾವಳೆ ಬಂದೇವ
ಯಾವ ನಾನು ಉರಿದು ಬೀಜ, ನಾನು ಕಡ್ಗಾಡ್ ಗಿಂಡಿ.
ಪಪ್ಪ
ಏನ್ ಅಭಿಷೇ ಅವ್ವ ನಿಂದು ನೀನ ಆಟ ಹಿಂಗ್ಯಾಕಿದು ಬುಟ್ಟಿ
ನಾವಳೆ ಬಂದೇವ
ಒಳೆ ಬಂದ್ಯಾ?
ಯಪ್ಪ
ಬಂದು ಸಿಕ್ಕೊಂಡಿನಿ ನಿಮ್ಮ ಹಾಡ್ನ್ಯಾಗ.
ಯಪ್ಪ, ಇದ್ರಾಗ ನಂದು ಏನು ತಪ್ಪಿಲ್ಲ.
ಏನಾಯ್ತು? ಹ್ಮ್
ಆ ಕಾಶಿಮ್ ಅದಾನಲ್ಲ, ಕಾಶಿಮ ಬರ್ಕತ್ತುಲ್ಲ ಮಾರ್ಯವನ, ಅವ ಹಿಂಗ್ ಮಾಡಂದ ನಾ ಮಾಡ್ದೆ.
ಹ್ಮ್ ಅವನ ಇದ್ರಿಗ ನೀನು ಅವ್ನು ನಿನ್ನ ಮಾರಿ ಕೆತ್ತಂಗ ಬಡಿತಾನ. ಏ ನಾನು ನಿನ್ನ ಬಿಟ್ಕೊಂಡು ಬೆಳೆ ಹಣ್ಣು ಕಿತ್ಕೊಂಡು ಬಾ ಅಂದ್ರೆ ಇಲ್ಲೆಲ್ಲರೂ ಹುಚ್ಚು ಹುಚ್ಚು ಹಾಕಾರ ನೋಡ್ಕೊಂಡ್ ಏನು? ಮತ್ತೊಬ್ರು ಗಂಡಸರು ಸುಮಾರು ಸುಳೆ ಮಕ್ಕಳು ಮಂದ ಅವರು.
ಯವ್ವ
ಮತ್ತೇನು ಯಾವ ಅಂತಿದೆ ನೋಡಿ, ಇಲ್ಲ ಮಂದಿ ಎರಡು ಸುಧಾರಣೆ ಆಗ್ಯಾರ ಈಗ.
ರೈಮತ್ತುಲನು ಬಂದ ಹೋದ.
ಇನ್ನೆಲ್ಲಿ ಒಂದೈತಿ ಯಾವ ಗದಗಿನ ಜಾತ್ರೆಗೆ ಇವ್ರದ ಮೆರವಣಿಗೆ ಅಂದಂಗ ಕಾಣುತ್ತ. ಮತ್ತೇನ್ ನೋಡ್ತಿ ಮಕ್ಕ? ನಡಿ, ಮತ್ ನಿನ್ನೂ ದಕ್ಕಿಸ್ಕೊಂಡಾರು ನಡಿ
ನಡಿಯಪ್ಪ, ಇಲ್ಲ ನಾ ಏನು ಮಾಡುದಿಲ್ಲ.
ನಡಿ
ರೈಮತ್ತುಲ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ, ನಿನ್ನಂತ ಅಪ್ಪ ಇಲ್ಲ, ಬಾಳಲ್ಲಿ ನೀನೇ ಎಲ್ಲ, ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ಯಾವ ದೇವ ವರವ ತಂದು
ನಡಿ, ನಡೀತಿಲ್ಲ ನಡಿ
ನಾವಳೆ ಬಂದೇವ
ನೀ ಆಡೋದಿಲ್ಲೇನ?
ನಡಿ ಬ್ಯಾಡ ನಡಿ
ನಿನ್ನಂತ ಮಗಳು ಇಲ್ಲ ಬಾಳಲ್ಲಿ ನೀನೇ ಎಲ್ಲ, ನಿನ್ನಂತ ಮಗಳು ಇಲ್ಲ ಬಾಳಲ್ಲಿ ನೀನೇ ಎಲ್ಲ, ನೀನೇ ನನ್ನ ಜೀವ, ನೀನೇ ನನ್ನ ದೈವ, ಯಾವ ದೇವ ತಂದ ವರವು ಇಂದು ನಾನು ಕಾಣೆನು.
ನಿನ್ನಂತ ಅಪ್ಪ ಇಲ್ಲ,
ಹೌದಾ?
ಬಾಳಲ್ಲಿ ನೀನೇ ಎಲ್ಲ.
ನಾವಳೆ ಬಂದೇವ.
ನಡಿ ಹೋಗೋಣಪ್ಪ.
ನಡಿ. ಏ ನೀನ್ ಅವನು ಹಂಗ್ಯಾಕೆ ನಿಂದ್ರಾಕತ್ತಿದಿ? ಮತ್ತೆ ಫೋಟೋ ಹೊಡ್ದಾರ ಅಂತೀನ ನಡಿ.
ಒಂದ ಒಂದ್ ಹಾಡು
ಏನ್ ಬೇಡ
ಪ್ರೇಕ್ಷಕ ಬಹಳ ಅಪೇಕ್ಷೆ ಮಾಡಾಕತ್ತಾರಪ್ಪ.
ಬ್ಯಾಡ ಯಾವ ಯಾವ ಬೇಡ ನಡಿ, ಇನ್ನ ಮುಂದೈತ್ ನಡಿ.
ಪಪ್ಪ
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನಿಮ್ಗ ಬಿಟ್ಟದ ಎಲ್ಲಾನು.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನಮ್ಮ ಅಪ್ಪನ ಮೇಲೆ ಕೇಳಬೇಡ, ಕಟ್ನೀರ್ ಸೋರ್ತಾವು.
ಎತ್ತು ನಿನ್ನ ಗಾಂಡೀವ.
ಯಪ್ಪ ಬಿಚ್ಚಪ್ಪ, ಭಾಳ ಆಗತ್ತೆ ಬಿಚ್ಚಪ್ಪ, ತೋರ್ಸು
ಏನ್ ಬಿಚ್ಚಲು ಅವನು ಅವನು ಏನ್ ತೋರಿಸ್ರಿ?
ಗಾಂಡ್ ಗಾಂಡಿವ ಅಂತ.
ಗಾಂಡೀವ ಎಲ್ಲಿ ಗಾಂಡೀವ? ಎಲ್ಲ ಗಾಂಡೀವ ನಡಿ. ಏ ಇದು ನಂದು ಹೌದಲ್ಲ, ನನಗ ಡೌಟ್ ಬರಕತ್ತದ. ಫಿಗರ ಬ್ಯಾರೆ ಐತಿ ಇದು. ಎಲ್ಲಿ ದವಾಖಾನೆಗ ನರ್ಸ್ ಬಾಯಿ ಅರ್ಧ ಬದ್ಲಿ ಮಾಡಿ ಹೋಗದಾಳ ಅಂತೀನ. ನೋಡು ಅವನು ಎತ್ತು ಗಾಂಡೀವ ಅಂತ. ನಾ ಗಾಂಡೀವ ಎತ್ತಿಂದನ ಇದು ಬಿದ್ದದ.